ಹಾಯ್ ಎಲ್ಲರಿಗೂ Surekha cook Kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾಡುವ ರೆಸಿಪಿ ಕೊಬ್ಬರಿ ಮಿಠಾಯಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: 2 ಕಪ್ ತುರಿ ಇಟ್ಟ ಕೊಬ್ಬರಿ, ಹಾಗೆ 1 ಕಪ್ ಸಕ್ಕರೆ, ಹಾಗೆ 4-5 ಇಲಚಿಯನ್ನು ತುರಿಟ್ಟ ಕೊಬ್ಬರಿಯಲ್ಲಿ ಹಾಕಿ, ಹಾಗೆ 2 ಚಮಚ ತುಪ್ಪ, ಹಾಗೆ ಅರ್ಧ ಕಪ್ ಸಕ್ಕರೆ ಹಾಕಿ ಒಂದು ಪಾತ್ರೆಗೆ ಚೆನ್ನಾಗಿ ಎಣ್ಣೆ ಸವರಿ ಇಟ್ಟುಕೊಳ್ಳಿ. ನಂತರ ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕಿ ಅದರಲ್ಲಿ 2 ಕಪ್ ಕೊಬ್ಬರಿಯನ್ನು ಹಾಕಿ ಒಂದು 3-4 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಅದಕ್ಕೆ 1 ಕಪ್ ಸಕ್ಕರೆಯನ್ನು ಹಾಕಿ, ನಮಗೆ ಬೇಕಾದಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಕೈ ಬಿಡದೆ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಳ್ಳುತ್ತಾ ಇರಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಅದು ಗಟ್ಟಿಯಾಗುತ್ತದೆ. ಅದು ಗಟ್ಟಿಯಾದ ನಂತರ ನೋಡಿ ಈ ಥರ ಚೆನ್ನಾಗಿ ಇದು ಮಾಡಿಕೊಳ್ಳಿ. ಚೆನ್ನಾಗಿ ಅದನ್ನು ಮತ್ತೆ ಕಲಿಸಿದ ನಂತರ ಹಾಗೆ ಮಿಕ್ಸ್ ಮಾಡಿದ ನಂತರ ಅದನ್ನು ಒಂದು ತಟ್ಟೆಗೆ, ತುಪ್ಪ ಹಚ್ಚಿ ಇಟ್ಟಿದ ತಟ್ಟೆಗೆ ನಮ್ಮ ಮಿಠಾಯಿ ರೆಡಿಯಾಗಿದ ಮಿಠಾಯಿಯನ್ನು ಹಾಕಿ ಚೆನ್ನಾಗಿ ಕಟ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಠಾಯಿಯನ್ನು ಕಟ್ ಮಾಡಿದ ನಂತರ ನೋಡಿ ಯಾವ ಥರ ಬಂದಿದೆ ಅಂತ ನಮ್ಮ ಮಿಠಾಯಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಮ್ಮ ಕೊಬ್ಬರಿ ಮಿಠಾಯಿ. Thank you for watching.